ನಮಸ್ಕಾರ, Organic Kitchenಗೆ ಸ್ವಾಗತ. ನಾನಿವತ್ತು ಈವ್ನಿಂಗ್ ಸ್ನ್ಯಾಕ್ಸಿಗೋಸ್ಕರ ಕಡಲೆಕಾಯಿಂದ ಒಂದೆರಡು ರೆಸಿಪಿ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಕಡಲೆಕಾಯಿ ತೊಗೊಂಡು ಬಂತು ಅಂತ ಹೇಳಿದ್ರೆ ಅದನ್ನು ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಾಯ್ಲ್ ಮಾಡ್ಕೊಂಡು ತಿಂತಾ ಇರ್ತೀವಿ. ಅದರ ಬದಲಿಗೆ ಟ್ರೈನಲ್ಲಿ ಅಥವಾ ಬಸ್ನಲ್ಲಿ ಹೋಗೋ ಟೈಮ್ನಲ್ಲಿ ಮಾರ್ಕೊಂಡು ಬರುವಂತಹ ಸುಟ್ಟಿರುವಂತಹ ಕಡಲೆಕಾಯಿ ಹಾಗೆಯೇ ಸ್ವಲ್ಪ ಉಪ್ಪು ಖಾರ ಹಾಕಿ ಹುರಿದಿರುವ ಮಸಾಲ ಕಡಲೆ ಬೀಜದ ರೆಸಿಪಿನ ಇವತ್ತು ಟ್ರೈ ಮಾಡೋಣ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ಕಡಲೆ ಬೀಜನ ಸುಲಿದಿಟ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಒಂದು ಕಡಾಯಿನಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ತಾ ಬರಬೇಕು. ತುಂಬಾ ಹಸಿಯಾಗಿರುವಂತಹ ಕಡಲೆಕಾಯಿನ ತೊಗೊಳ್ಬಾರ್ದು, ಅಷ್ಟು ಚೆನ್ನಾಗಿ ಇದು ಗರ್ಗರಿಯಾಗಿ ಬರೋದಿಲ್ಲ. ಸ್ವಲ್ಪ ಒಣಗಿದ್ರೆ ಚೆನ್ನಾಗಿರುತ್ತೆ. ಇದನ್ನು ಏನಿಲ್ಲ ಅಂತ ಹೇಳಿದ್ರು ಒಂದು ಐದು ನಿಮಿಷಗಳ ಕಾಲ ಮೊದಲಿಗೆ ಫ್ರೈ ಮಾಡ್ಕೊಳ್ತೀನಿ. ಆದರೆ ಪೂರ್ತಿಯಾಗಿ ಫ್ರೈ ಮಾಡ್ಕೊಳ್ಬಾರ್ದು. ಅದಕ್ಕೂ ಮುಂಚೆ ನಾನು ಅರ್ಧ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಗೆಯೇ ಚಿಟಿಕೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಂಡು ಈ ಮಿಕ್ಸ್ ಮಾಡ್ಕೊಂಡಿರುವಂತಹ ಮಸಾಲೆನ ಆ ಕಡಲೆ ಬೀಜದಲ್ಲಿ ಹಾಕಿ ಎಲ್ಲದಕ್ಕೂ ಅಂಟ್ಕೊಳ್ಳುವ ರೀತಿಯಲ್ಲಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ತೀನಿ. ಈ ಮಸಾಲೆ ಕಡಲೆ ಬೀಜಕ್ಕೆ ಯಾವುದೇ ಎಣ್ಣೆ ಅವಶ್ಯಕತೆ ಇಲ್ಲ. ಈ ಮಸಾಲೆ ಹಾಕಿ ಮತ್ತೆ ಒಂದು ಐದು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕಡಲೆ ಬೀಜ ಎಲ್ಲ ಸ್ಪ್ರೆಡ್ ಆಗೋ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲನೇ ಬಾರಿಗೇ ಕಡಲೆ ಬೀಜನ ಫ್ರೈ ಮಾಡ್ಕೊಳ್ಬೇಕಾದ್ರೇ ಈ ಮಸಾಲೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಯಾಕೆ ಅಂತ ಹೇಳಿದ್ರೆ ಇದು ಪೂರ್ತಿ ಕಪ್ಪಾಗೋಗುತ್ತೆ, ಆದರೆ ಕಡಲೆ ಬೀಜ ಇನ್ನೂ ಹುರಿದಿರೋದಿಲ್ಲ. ಹಾಗಾಗಿ ಒಂದು ಅರ್ಧ ಭಾಗ ಆಗುವಷ್ಟು ಕಡಲೆ ಬೀಜನ ಮೊದಲಿಗೆ ಹುರ್ಕೊಂಡು ಅದಾದಮೇಲೆ ಈ ರೀತಿ ಮಸಾಲೆನ ಕಡಲೆ ಬೀಜದಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ಮತ್ತೆ ನಾವು ಕಡಾಯಿನಲ್ಲಿ ಹಾಕ್ಕೊಂಡು ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಗರ್ಗರಿ ಆಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ನಮಗೆ ಮಸಾಲೆ ಕಡಲೆ ಬೀಜ ರೆಡಿ ಆಗುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಟೀ ಜೊತೆಗೆ ಮಳೆ ಬರ್ತಿರೋ ಟೈಮ್ನಲ್ಲಿ ಚೆನ್ನಾಗಿ ಅನಿಸುತ್ತೆ ತಿನ್ನಲಿಕ್ಕೂ ಸಹ. ನಮ್ಗೆ ಯಾವಾಗಲೂ ಒಂದೇ ಥರ ಬೇಯಿಸ್ಕೊಂಡು ತಿನ್ನೋ ಅಭ್ಯಾಸ ಇದ್ದೇ ಇರುತ್ತೆ. ಆದರೆ ಇಷ್ಟೆಲ್ಲ ಯಾರಿಗೆ ಕಷ್ಟಪಡ್ತಾರೆ ಅಂಥೇಳಿ ಅಂದ್ಕೊಂಡ್ರೆ ಈ ಟೇಸ್ಟ್ ಮಿಸ್ ಆಗುತ್ತಲ್ವ. ಅದೇ ಇದನ್ನು ಬೇಕ್ರಿನಲ್ಲಿ ತೊಗೊಳ್ತೀವಿ ಅಥವಾ ರೋಡ್ ಸೈಡ್ನಲ್ಲಿ ಮಾರೋ ಟೈಮ್ನಲ್ಲಿ ತೊಗೊಂಡು ತಿಂತೀವಿ. ಅದನ್ನೇ ಮನೆಯಲ್ಲಿ ಈ ರೀತಿ ಗರ್ಗರಿಯಾಗಿ ಮಾಡ್ಕೊಂಡು ತಿಂದರೆ ಚೆನ್ನಾಗಾಗತ್ತೆ. ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಯಿತು. ಮಸಾಲೆ ಕಡಲೆ ಬೀಜ ರೆಡಿಯಾಗಿದೆ. ಇವಾಗ ಕಡಲೆಕಾಯಿನೇ ಹುರ್ಕೊಂಡು ತಿನ್ನುವಂಥದ್ದು ಇದು ಸಹ ತುಂಬಾ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಟ್ರೈನಲ್ಲಿ ಹೋಗಬೇಕಾದ್ರೆ ಅಥವಾ ಬಸ್ಗಳಲ್ಲಿ ಹೋಗಬೇಕಾದ್ರೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಅಥವಾ ರೈಲ್ವೆ ಸ್ಟೇಷನ್ಗಳಲ್ಲಿ ಸಾಮಾನ್ಯವಾಗಿ ಮಾರುವಂತಹ ಸ್ನ್ಯಾಕ್ಸ್ ಇದು. ಪ್ರತಿಯೊಬ್ಬರು ತಗೊಂಡು ತಿಂದೇ ತಿಂತಾರೆ, ಎಲ್ರಿಗೂ ಅಷ್ಟಿಷ್ಟ ಆಗುತ್ತೆ ಇದು.
ಇದನ್ನು ಮನೆಯಲ್ಲೂ ಸಹ ಆರಾಮಾಗಿ ಮಾಡ್ಕೊಳ್ಬಹುದು. ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಒಳಗಡೆ ಇರುವಂತಹ ಬೀಜಗಳೆಲ್ಲ ಚೆನ್ನಾಗಿ ಸುಟ್ಟಿರುತ್ತೆ, ಗರ್ಗರಿಯಾಗೂ ಸಹ ನಮಗೆ ಸಿಗುತ್ತೆ. ಕಡಲೆಕಾಯಿ ಅಂದರೆ ಯಾರಿಗೆಲ್ಲ ತುಂಬ ಇಷ್ಟನೋ ಈ ರೀತಿಯೂ ಸಹ ರೆಸಿಪಿನ ಮನೆಯಲ್ಲೇ ಒಂದ್ಸರಿ ಟ್ರೈ ಮಾಡ್ಕೊಳ್ಳಿ. ನಾವು ಇದನ್ನೇ ಹೊರಗಡೆ ತೊಗೊಂಡ್ರೆ ಸುಮ್ಮನೆ ಒಂದು ಚಿಕ್ಕ ಪೇಪರ್ನಲ್ಲಿ ಇಪ್ಪತ್ತು ರೂಪಾಯಿಗೆಲ್ಲ ಹೇಳ್ತಾರೆ. ಇವಾಗ ಕಡಲೆಕಾಯಿ ರೇಟ್ ಸಹ ಕಡಿಮೆ ಇದೆ. ಸೊ ಇಂಥ ಟೈಮ್ನಲ್ಲಿ ಕಡಲೆಕಾಯಿಂದ ಆಗುವಂಥ ಏನೆಲ್ಲ ರೆಸಿಪೀಸ್ ಇದೆಯೋ ಅದನ್ನು ಟ್ರೈ ಮಾಡಿ ತಿನ್ಬಹುದು. ಇವಾಗ ಇದು ಸಹ ರೆಡಿಯಾಗಿದೆ. ಈ ಕಡಲೆಕಾಯಿನ ಈ ರೀತಿ ಪೇಪರ್ನಲ್ಲಿ ಸುತ್ತಿ ತಿನ್ನುವ ಟೇಸ್ಟೇ ಬೇರೆ ರೀತಿಯಾಗಿರುತ್ತೆ. ಅದೇ ರೀತಿ ನಾನು ಕೂಡ ಇವತ್ತು ಸರ್ವ್ ಮಾಡ್ಕೊಂಡಿದ್ದೆ, ಮಕ್ಕಳಿಗೆ ಇಷ್ಟ ಆಗತ್ತೆ ಅಂಥೇಳಿ. ಮಸಾಲೆ ಕಡಲೆ ಬೀಜ ಹಾಗೆಯೇ ಸುಟ್ಟಿರುವಂತಹ ಕಡಲೆಕಾಯಿ ರೆಡಿಯಾಗಿದೆ ಸಂಜೆಯ ಸ್ನ್ಯಾಕ್ಸಿಗೆ. ಈ ರೆಸಿಪಿ ನಿಮಗೂ ಇಷ್ಟ ಆಗಿದರೆ ಒಂದ್ಸರಿ ಟ್ರೈ ಮಾಡಿ, ಹೇಗಾಯಿತು ಅಂಥೇಳಿ ಕಾಮೆಂಟ್ ಮಾಡಿ. ನನ್ನ ಈ ಚಾನಲ್ನ ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ನನ್ನ ವೀಡಿಯೋಸ್ಗೆ ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.